ಬಾಬ್ರಿ ಮಸೀದಿಯ ಒಳಗೆ ದಿಢೀರಂತ ಪ್ರತ್ಯಕ್ಷನಾದ ಶ್ರೀರಾಮ ಅನ್ನೋ ಹೆಡ್ಲೈನ್ಸ್ 1949ರದ್ದು. 18ನೇ ಶತಮಾನದಲ್ಲಿ ಮುಘಲ್ ದೊರೆ ಬಾಬರ್ ಅಯೋಧ್ಯೆಯ ಶ್ರೀರಾಮ ಮಂದಿರವನ್ನ ಕೊಡವಿ ಅಲ್ಲಿ ಬಾಬ್ರಿ ಮಸ್ಜಿದ್ ಅನ್ನ ಕಟ್ತಾನೆ. ಬಾಬ್ರಿ ಮಸ್ಜಿದ್ಗೂ ಮುಂಚೆ ಇದು ರಾಮದುರ್ಗ ಅಥವಾ ರಾಮಕೋಟೆ ಅಂತ ಕೂಡ ಕರೆಸ್ಕೊತಾ ಇತ್ತು. ಇಲ್ಲಿದ್ದ ಮಸೀದಿಯ ಮೇಲಿನ ಇನ್ಸ್ಕ್ರಿಪ್ಷನ್ ನಲ್ಲೂ ಏನಿತ್ತು ಅಂದ್ರೆ 1528ರಲ್ಲಿ ಬಾಬರ್ನ ಆಜ್ಞೆಯ ಮೇಲೆ ಈ ಮಸೀದಿಯನ್ನ ಕಟ್ಟಲಾಗಿದೆ ಅಂತ. ಹಾಗಾಗಿ ಶ್ರೀರಾಮ ಮಂದಿರ ಅಲ್ಲಿಯವರೆಗೂ ಇದ್ದಿರಬಹುದು. ಆದ್ರೂ ಇದೊಂದು ಮಾಸ್ಕ್ ಟೆಂಪಲ್ಲೇ ಆಗಿತ್ತು. ಕಾರಣ, ಮಸೀದಿಯ ಒಳಗೆ ಮುಸಲ್ಮಾನರ ಪೂಜೆ ನಡೆದ್ರೆ ಮಸೀದಿಯ ಹೊರಗೆ, ಆದ್ರೆ ಕಾಂಪೌಂಡ್ನ ಒಳಗೆ ಹಿಂದೂಗಳು ಶ್ರೀರಾಮನ ಪೂಜೆ ಮಾಡ್ತಿದ್ರು. 23ನೇ ಡಿಸೆಂಬರ್ 1949 ವಿಸ್ಮಯ ಎಂಬಂತೆ ರಾಮನ ವಿಗ್ರಹ ಬಾಬ್ರಿ ಮಸ್ಜಿದ್ ಒಳಗೆ ಜನ್ಮ ತಳೆದಿದೆ, ಪ್ರತ್ಯಕ್ಷವಾಗಿದೆ ಅಂತೆಲ್ಲ ಸುದ್ದಿ ಹರಡ್ತು. ಸತ್ಯ ಏನಂದ್ರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ KK Nair ಅನ್ನೋರ ಆದೇಶದ ಮೇರೆಗೆ ಅನ್ನೋ ಅರ್ಚಕರ ನೇತೃತ್ವದಲ್ಲಿ ಒಂದು 50-60 ಜನ ಮಧ್ಯರಾತ್ರಿ ಯಾರಿಗೂ ಕಾಣದಂತೆ ಬಾಬ್ರಿ ಮಸ್ಜಿದ್ನ ಪ್ರವೇಶಿಸಿ ರಾಮನ ವಿಗ್ರಹದ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ.
ಪಂಡಿತ್ ಅಭಿರಾಮ್ ದಾಸ್
ಅವತ್ತಿಂದ ಶ್ರೀರಾಮನ ವಿಗ್ರಹ ಅಲ್ಲೇ ಉಳ್ಕೊಳ್ತು. ಹಿಂದೂಗಳು ಮುಸಲ್ಮಾನರು ಇಬ್ಬರು ಒಂದೇ ಜಾಗದಲ್ಲಿ ಪೂಜೆ ಮುಂದುವರಿಸ್ತಾರೆ. ಆದ್ರೆ 6ನೇ ಡಿಸೆಂಬರ್ 1992 ಕಾರ್ ಸೇವಕರಿಂದ ಬಾಬ್ರಿ ಮಸ್ಜಿದ್ನ ಧ್ವಂಸ ಆಗತ್ತೆ. ರಾಮ್ ಮಂದಿರ್ ಮೂವ್ಮೆಂಟ್ ಶುರುವಾಗಿದ್ದೇ ಆಗ. ನೋಡಿ, ಒಂದೇ ಒಂದು ಸ್ಲೈಟೆಸ್ಟ್ ಡೌಟ್ ನಿಮಗಿದ್ರು, ಬಾಬ್ರಿ ಮಸೀದಿಯ ಜಾಗದಲ್ಲಿ ದೇವಸ್ಥಾನ ಇದ್ದಿದ್ದಕ್ಕೆ ಪುರಾವೆಗಳೇನಾದ್ರೂ ಇದೆಯಾ ಅಂತ. ಎಸ್, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ.